ಸೆಂಟ್ರಲ್ಲಿ ಮರ ಗಿಡಗಳನ್ನೆಲ್ಲ ಇಟ್ಟಿದ್ದಾರೆ, ತೆಂಗಿನ ಮರ.
Thought I feel like this. Yeah.
ಅದು ಹೆಂಗೆ ಕಳ್ಕೊಂಡ ಅಂತಲೇ ಗೊತ್ತಾಗಿಲ್ಲ. ಕಾರಲ್ಲೆಲ್ಲ ಹುಡುಕಿದ್ವಿ, ಎಲ್ಲೂ ಸಿಕ್ಕಿಲ್ಲ ನನಗೆ.
I never thought I'd feel like this. Ooh, I never thought I could.
Friends, ಈ ಸಿಚುವೇಶನ್ ಬಗ್ಗೆ ಅಂತೂ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೇಬೇಕು, ಯಾಕಂದರೆ ಅಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಟೇಸ್ಟ್ ವಿಚಾರಕ್ಕೆ ಬಂದರೆ ಸೂಪರ್ ಆಗಿತ್ತು ಟೇಸ್ಟ್. ಈಗ ನಾನು ತಗೊಂಡಿದ್ದಂಥ ಫೋಟೋಸ್ನ ಶೇರ್ ಮಾಡ್ತೀನಿ ನೋಡಿ. Hi friends, welcome back to my YouTube channel. So guys, ಇವಾಗ ನೋಡ್ತಿರೋವಂಥ ರೆಸಾರ್ಟ್ ಬಂದು ಸ್ಪೋರ್ಟಿಕೋ ಅಂತ ಮಾಲೂರ್ ಹತ್ರ ಇರುವಂಥ ಒಂದು ರೆಸಾರ್ಟ್ ಇದು. ನಾವು ಜಾನ್ವರಿ 23ಗೆ ಪ್ರೆಗ್ನೆನ್ಸಿ ಫೋಟೋಶೂಟ್ ಮಾಡ್ಸೋಕ್ಕಂತ ಹೋಗಿದ್ದಂಥ ರೆಸಾರ್ಟ್ ಇದು. ಸೊ ನಾನು ಆವಾಗ ಮಾಡೋಕ್ಕಾಗಿಲ್ಲ, ಅಂದರೆ ವಾಯ್ಸ್ ಓವರೆಲ್ಲ ಮಾಡೋಕ್ಕಾಗಿಲ್ಲ. ಇವಾಗ ಮಾಡ್ತಿದ್ದೀನಿ, ತುಂಬ ಲೇಟ್ ಆಗೋಯ್ತು. ಬಟ್ ಇತ್ತಲ್ಲ ವೀಡಿಯೋಸು, ಅದಕ್ಕೇ ವಾಯ್ಸ್ ಓವರ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ನಾವು ಹೋಗಿದ ತಕ್ಷಣವೇ ನಮಗೆ ಅಂದರೆ ಗೇಟ್ ಓಪನ್ ಮಾಡ್ತಾರೆ, ಮೇಯ್ನ್ ಗೇಟು. ಅಲ್ಲಿಂದ ನಾವು ಎಷ್ಟು ದೂರ ಹೋಗಬೇಕು ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ಒಂದು ಸ್ವಲ್ಪ ದೂರ ನಾವು ಈ ಥರ ಹೋಗಬೇಕು. ಆ ಕಡೆ ಈ ಕಡೆ ಎಲ್ಲ ಗಿಡಗಳೇ ಇರುತ್ತೆ. ಸೂಪರಾಗಿತ್ತು ನೋಡೋದಕ್ಕೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಫುಲ್ಲು ಗ್ರೀನರಿ, ಎಲ್ಲೂ ನೋಡಿದ್ರು ಗ್ರೀನರಿನೇ. ಅದು ನೋಡೋಕೆ ಕೂಡ ನಮ್ಮ ಕರ್ನಾಟಕದಲ್ಲಿರುವಂಥ ರೆಸಾರ್ಟ್ ಅಂತಲೇ ಅನಿಸಲ್ಲ, ಅಷ್ಟು ಚೆನ್ನಾಗಿದೆ. ನೀವೇ ನೋಡ್ಬೋದು, ಮುಂದೆ ಸ್ಕಿಪ್ ಮಾಡದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾವು ಡೇ ಔಟ್ ಪ್ಯಾಕೇಜಲ್ಲಿ ಹೋಗಿದ್ದಿದ್ದು. ಸೊ ನಾವು ಹೋಗಿದ ತಕ್ಷಣ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಲಗೇಜ್ ಕೂಡ ಅದರಲ್ಲೇ ಇಟ್ಬಿಟ್ಟು ಫಸ್ಟ್ ನಾವು ಹೋಗಿದ್ದು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಯಾವ ಥರ ಇದೆ ಅಂದ್ಬಿಟ್ಟು. ನಾವು ಒಂದಿನ ಎಲ್ಲ ನೋಡಿದ್ರೂ ಸಾಕಾಗಲ್ಲ, ಅಷ್ಟು ದೊಡ್ಡ ರೆಸಾರ್ಟ್ ಅಂತಲೇ ಹೇಳ್ಬೋದು. ಈಗ ನೋಡಿ, ಇದು ರಿಸೆಪ್ಷನ್ಗೆ ಹೋಗುವಂಥ ದಾರಿ. ಆ ಕಡೆ ಮತ್ತು ಈ ಕಡೆ ಪೂಲ್ಸ್ ಥರ ಮಾಡಿದ್ದಾರೆ, ಬಟ್ ಅದು ಶೋಗಷ್ಟೇ ಮಾಡಿರೋದು. ನೋಡಿ, ಸೆಂಟ್ರಲ್ ಇರೋ ಲೈಟ್ಸ್ ಎಲ್ಲ ನೈಟ್ ಆನ್ ಆಗುತ್ತೆ. ನೋಡೋದಕ್ಕೆ ಯಾವ ಥರ ಇರುತ್ತೆ ಅಂತ ನಾವು ಇಮೇಜಿನ್ ಕೂಡ ಮಾಡ್ಕೋಬೋದು. ತುಂಬಾ ನೀಟ್ನೆಸ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಈಗ ನೀವು ನೋಡ್ತಿರೋದೆಲ್ಲ ರೂಮ್ಸೇನೆ. ರೂಮ್ಸ್ ತುಂಬಾ ಕಾಸ್ಟ್ಲಿ ಇದೆ. ಅಂದರೆ ಕಪಲ್ಗೆ 6K ಇದೆ ಬರೀ ರೂಮ್ ಅಷ್ಟೇ, ವಿತೌಟ್ ಫುಡ್, ವಿತೌಟ್ ಆ್ಯಕ್ಟಿವಿಟೀಸು. ಅದಕ್ಕೆ ಆ್ಯಕ್ಟಿವಿಟೀಸು ಮತ್ತು ಫುಡ್ ಎಲ್ಲ ಸೇರಿದ್ರೆ ಒಂದು 10K ಆಗ್ಬೋದು ಕಪಲ್ಗೆ. ಈ ರೆಸಾರ್ಟಲ್ಲಿ ಅಟ್ರ್ಯಾಕ್ಟ್ ಮಾಡುವಂಥದ್ದು ಏನಂದರೆ ಸ್ವಿಮ್ಮಿಂಗ್ ಪೂಲು ತುಂಬಾ ಚೆನ್ನಾಗಿದೆ. ಸ್ವಿಮ್ಮಿಂಗ್ ಪೂಲ್ ನೋಡಿದ್ರೇ ಅಂದರೆ ಫಾರಿನಲ್ಲಿ ಆ ಥರ ಎಲ್ಲ ಇರುತ್ತೆ ಅಲ್ವಾ, ಆ ಥರ ಮಾಡಿದ್ದಾರೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ನೀಟಾಗಿ ಯಾವ ಥರ ಡಿಸೈನಲ್ಲಿ ಮಾಡಿದ್ದಾರೆ ಅಂತ. ನೋಡಿ, ಐಲ್ಯಾಂಡ್ ಥರ ಸೆಂಟ್ರಲ್ಲಿ ಮರ ಗಿಡಗಳನ್ನೆಲ್ಲ ಇಟ್ಟಿದ್ದಾರೆ, ತೆಂಗಿನ ಮರಗಳು. ನಾವಂತೂ ಸಖತ್ ಎಂಜಾಯ್ ಮಾಡಿದ್ವಿ ಅಲ್ಲಿ. ನೋಡಿ, ಬಿಸಿಲು ಮಾತ್ರ ಸುಡ್ತಾ ಇತ್ತು. ಆ ಬಿಸಿಲಲ್ಲಿ ಆ ಸ್ವಿಮ್ಮಿಂಗ್ ಪೂಲಲ್ಲಿ ಈಜ್ತಾ ಇದ್ರೆ ಯಾವ ಥರ ಇರುತ್ತೆ ಇಮ್ಯಾಜಿನ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿತ್ತು. ನಾವು ವೀಕ್ ಡೇಸಲ್ಲಿ ಹೋಗಿದ್ದ ಕಾರಣ ಯಾರೂ ಇರಲಿಲ್ಲ, ನಾವಷ್ಟೇ ಇದ್ದಿದ್ದು. ಈ ರೆಸಾರ್ಟ್ ನೋಡ್ತಿದ್ರೆ ಅನಿಸ್ತಿರ್ಬೋದು, ಫೋಟೋಶೂಟಿಗೆ ಮಾತ್ರ ಸೂಪರ್ ಲೊಕೇಶನ್ ಅಂತ ಹೇಳ್ಬೋದು. ಆ ಗ್ರೀನರಿಗೆ, ಆ ಬಿಲ್ಡಿಂಗ್ ಕಟ್ಟಿರೋದಕ್ಕೆ ನೋಡ್ತಿರ್ಬೋದು ಯಾವ ಥರ ಕಾಣಿಸ್ತಿದೆ ಅಂತ. ಫೋಟೋಸ್ಗೆ ಮಾತ್ರ ಸಖತ್ತಾಗಿ ಬಂತು. ನಾನು ಫೋಟೋಸ್ ಕೂಡ ಅಪ್ಲೋಡ್ ಮಾಡ್ತೀನಿ ಯಾವ ಥರ ಬಂದಿದೆ ಅಂತ.
ಫ್ರೆಂಡ್ಸ್, ಏನು ಗೊತ್ತಾ, ಹೋಗೋವಾಗ ನಾನು ಯಾವುದೇ ಒಂದು ವೀಡಿಯೋ ಮಾಡಿಲ್ಲ. ನಾನು 9 ಮಂತ್ ಪ್ರೆಗ್ನೆನ್ಸಿಯಲ್ಲಲ್ವ ಹೋಗಿದ್ದು. ಇನ್ನೊಂದು ಏನಂದರೆ ನಂದು ಅವತ್ತು ಉಂಗುರ ಕಳೆದೋಯ್ತು ಫ್ರೆಂಡ್ಸ್. ಅಂದರೆ ಸುನೀಲ್ ವ್ಯಾಲೆಂಟೈನ್ಸ್ ಡೇ ಕೊಟ್ಟಿದ್ದು 3 ಗ್ರಾಮ್ ಇತ್ತು. ಆ ಉಂಗುರ ಕಳೆದೋಗಿದ್ದಕ್ಕೆ ನನಗೊಂಥರ ಮನ್ಸಿಗೆ ತುಂಬ ಬೇಜಾರಾಗ್ಬಿಟ್ಟಿತ್ತು. ನಾನು ವೀಡಿಯೋನೇ ಮಾಡಿಲ್ಲ. ಸ್ಟಾರ್ಟಿಂಗ್ ಹೋದಾಗೂ ಅಷ್ಟೇ ಸುನೀಲ್ ಅದನ್ನು ತೊಗೊಂಡಿದ್ದಿದ್ದು. ಏನೋ ಒಂಥರ ಬೇಜಾರಾಗ್ಬಿಟ್ಟಿತ್ತು. ಅದು ಹೆಂಗೆ ಕಳ್ಕೊಂಡ ಅಂತಲೇ ಗೊತ್ತಾಗಿಲ್ಲ. ಕಾರಲ್ಲೆಲ್ಲ ಹುಡುಕಿದ್ವಿ, ಎಲ್ಲೂ ಸಿಕ್ಕಿಲ್ಲ ನನಗೆ. ಒಂದು ಕಡೆ ನಾಷ್ಟ ತಿನ್ನೋದಕ್ಕೆ ಇಳಿದಿದ್ವಿ, ಮೇ ಬಿ ಅಲ್ಲೇ ಬಿದ್ದಿರ್ಬೋದು. ಸೊ ಬೇಜಾರಾಗ್ಬಿಟ್ಟಿತ್ತು. ಸುನೀಲ್ ಏನು ಅಂದಿಲ್ಲ, ಪ್ರೆಗ್ನೆಂಟ್ ಇದ್ದೆ ಅನ್ನೋದಕ್ಕೋ ಇಲ್ಲಾಂದರೆ ಹೋಗಿದ್ದು ಬರಲ್ಲ ಅಂತನೋ ಗೊತ್ತಿಲ್ಲ, ಏನೂ ಅಂದಿಲ್ಲ, ಸೈಲೆಂಟಾಗಿದ್ದ. ಬಟ್ ಆದರೂ ನಂಗೆ ತುಂಬಾ ಫೀಲ್ ಆಗ್ತಿತ್ತು. ಪ್ರೀತಿಯಿಂದ ವ್ಯಾಲೆಂಟೈನ್ಸ್ ಡೇ ಕೊಡಿಸಿದ್ದಂಥ ಗಿಫ್ಟ್, ಕಷ್ಟಪಟ್ಟು ದುಡ್ದು ಕೊಡಿಸಿದ್ದಂಥ ಉಂಗುರನ ಕಳ್ಕೊಂಬಿಟ್ನಲ್ಲ ಮತ್ತು ಹೆಂಗೆ ಅಂತ ಒಂಥರ ಬೇಜಾರಾಗ್ಬಿಟ್ಟಿತ್ತು. ಸೊ ಅದೇ ಬೇಜಾರಲ್ಲೇ ಬಂದಿದ್ದು ರೆಸಾರ್ಟ್ಗೆ. ಸೊ ಏನು ವೀಡಿಯೋಸ್ ಕೂಡ ಮಾಡಿಲ್ಲ ನಾನು. ನೋಡಿದ್ರಲ್ಲ ಸ್ವಿಮ್ಮಿಂಗ್ ಪೂಲ್ ಯಾವ ಥರ ಕಾಣಿಸ್ತಿದೆ, ಇದೇ ಹೈಲೈಟು ರೆಸಾರ್ಟಲ್ಲಿ. ಇದು ಎಷ್ಟು ಎಕರೆದಲ್ಲಿದೆಯೋ ಏನೋ ಗೊತ್ತಿಲ್ಲ ನನಗಂತೂ. ತುಂಬಾ ದೊಡ್ಡ ರೆಸಾರ್ಟ್ ಇದು. ನಾನು ಆಲ್ರೆಡಿ ಅಲ್ಲಿಂದ ವೀಡಿಯೋ ಮಾಡಿಕೊಂಡು ಸ್ವಿಮ್ಮಿಂಗ್ ಪೂಲ್ ಹತ್ರ ಬಂದುಬಿಟ್ಟು ವೀಡಿಯೋ ಮಾಡಿ ಆದಮೇಲೆ ನೋಡಿ ಅವರಿಬ್ಬರು ಅಲ್ಲಿ ಬರ್ತಿದ್ದಾರೆ, ಸೂರಜ್ ಮತ್ತು ಸುನೀಲ್ ಅವ್ರು ವೀಡಿಯೋ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇನ್ನೂ ಏನು ಸ್ಟಾರ್ಟೇ ಮಾಡಿಲ್ಲ, ನೋಡ್ತಾ ಇದ್ದೀವಿ ಅಷ್ಟೇ. ಅವಾಗೇ ಫೋಟೋಸು ವೀಡಿಯೋಸ್ಗೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಅವರು. ಅವರಿಬ್ಬರಿಗೂ ಗ್ರೀನರಿ ಅಂದರೆ ಹುಚ್ಚಂತಲೇ ಹೇಳ್ಬೋದು. ಎಲ್ಲಾದರೂ ಅಷ್ಟೇ ಗ್ರೀನರಿ ಇದೆ ಅಂದರೆ ಫೋಟೋಸ್ ವೀಡಿಯೋಸ್ ತಗೋತಾನೆ ಇರ್ತಾರೆ. ಸೊ ಅವರಿಬ್ಬರು ವೀಡಿಯೋಸ್ ಮಾಡ್ಕೊಂಡು ಬರ್ತಾಯಿದ್ರು. ನಾನು ವೀಡಿಯೋ ಎಲ್ಲ ಕವರ್ ಮಾಡಿದೆ ಸ್ವಿಮ್ಮಿಂಗ್ ಪೂಲೆಲ್ಲ. ಸೊ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಸ್ವಿಮ್ಮಿಂಗ್ ಪೂಲ್, ಎಷ್ಟು ನೀಟಾಗಿದೆ ಅಂತ ನೋಡ್ಬೋದು ನೀವು. ಫ್ರೆಂಡ್ಸ್, ಅಲ್ಲಿ ಕೆಲಸ ಮಾಡೋರು ಎಷ್ಟು ಜನ ಇದ್ದಾರೆ ಅಂತ ನನಗಂತೂ ಗೊತ್ತೇ ಇಲ್ಲ. ಎಲ್ಲ ಕಡೆಯೂ ಕೆಲಸ ಮಾಡ್ತಿದ್ದಾರೆ ಸ್ವಿಮ್ಮಿಂಗ್ ಪೂಲ್ ಹತ್ರ ಮತ್ತು ಆ ಗಿಡಗಳ ಹತ್ರ ಎಲ್ಲನೂ. ಒಂಚೂರು ಕೂಡ ಎಲ್ಲೂ ಗಲೀಜ್ ಅಂತಲೇ ಅನಿಸಿಲ್ಲ, ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಸ್ವಿಮ್ಮಿಂಗ್ ಪೂಲ್ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನಿಮಗೂ ಗೊತ್ತಾಗ್ತಿರ್ಬೋದಲ್ಲ. ಸ್ವಲ್ಪ ಎಕ್ಸ್ಪೆನ್ಸಿವೇ ಇಲ್ಲಿ ರೆಸಾರ್ಟ್ ಪ್ರೈಸ್ ಬಂದು, ಆದರೆ ತುಂಬಾ ಚೆನ್ನಾಗಿದೆ. ನಾವು ಕೊಡುವಂಥ ದುಡ್ಡಿಗೆ ತುಂಬ ವರ್ತ್ ಅಂತ ಹೇಳ್ಬೋದು, ಅಷ್ಟು ಫೆಸಿಲಿಟೀಸ್ ಎಲ್ಲ ಇದೆ. ಇಲ್ಲಿ ಫೋಟೋಶೂಟ್ಗೆ ಅಂತ ನಾವು ಹೋಗಿದ್ದು, ಅಂದರೆ ಪ್ರೆಗ್ನೆನ್ಸಿ ಫೋಟೋಶೂಟ್ಗೆ. ಇವ್ರದ್ದೇ ದೊಡ್ಡ ಫೋಟೋಶೂಟ್ ಆಗೋಗ್ಬಿಟ್ಟಿದೆ. ಇನ್ನೂ ಸ್ಟಾರ್ಟೇ ಮಾಡಿಲ್ಲ ಫೋಟೋಶೂಟು, ಹಂಗೆ ಹೋಗಿದ್ದಂಗೆ ಫೋಟೋಸ್ ಇಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ.
I never thought I'd feel like this. Ooh, I never thought I could. Yeah. I never thought I'd be on my shit, be on my. I'm spending my time in love like I should. No more struggling, I'm all good. Yeah. I never thought I'd feel.
ಅಲ್ಲಿ ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋದಕ್ಕಿಂತ ಮುಂಚೆ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ಗೆ ರೂಲ್ಸ್ ಅಂತ ಇದೆ. ಸೊ ಆ ರೂಲ್ಸ್ ಎಲ್ಲ ನೋಡ್ಕೊಂಡು ಹೋಗಬೇಕು. ಅಂದರೆ ಯಾವ ಥರ ಹೋಗಬೇಕು, ಯಾವ ಥರ ಈ ಥಿಂಗ್ಸ್ ಎಲ್ಲ ಎತ್ಕೊಂಡು ಹೋಗಬಾರ್ದು, ಆ ಥರ ಎಲ್ಲ ಎಲ್ಲ ಇದೆ. ಸೊ ಅದನ್ನು ನೋಡಿಕೊಂಡು ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋ ಥರ ಇತ್ತು. ಹಾಗೆ ನಾವು ಅಲ್ಲಿ ನೋಡ್ಕೊಂಡು ವಾಪಸ್ ಕಾರ್ ಹತ್ರ ಹೋಗ್ತಿದ್ದೀವಿ. ಇವಾಗ ಲೆಫ್ಟ್ ಸೈಡಲ್ಲಿ ಕಾಣಿಸ್ತಿರೋದು ನಿಮಗೆ ವಾಶ್ರೂಮ್ಸ್. ಅದು ನೋಡಿ, ಅದೆಲ್ಲ ವಾಶ್ರೂಮ್ಸ್ ಕೂಡ ಎಷ್ಟೇ ನೀಟಾಗಿತ್ತು. ವೀಕ್ ಡೇಸ್ ಆಗಿರೋದ್ರಿಂದ ನಾವು ಮಾತ್ರ ಇದ್ದಿದ್ದರಿಂದ ಇನ್ನೂ ನಮಗೆ ಯೂಸ್ಫುಲ್ ಆಯಿತು. ಡೇ ಔಟ್ ಅಲ್ವಾ, ಯಾವುದೇ ಒಂದು ರೂಮ್ ಕೊಡಲ್ಲ, ವಾಶ್ರೂಮ್ಸಲ್ಲೇ ನಾವು ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೋಬೋದು. ವಾಶ್ರೂಮು ಮನೆ ಥರನೇ ಇತ್ತು, ಅಷ್ಟು ನೀಟಾಗಿ ಇತ್ತು. ವಾಶ್ರೂಮಲ್ಲಿ ಕೂಡ ನಾವು ಬಟ್ಟೆ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಪ್ಲೇಸ್ ಕೂಡ ಇತ್ತು. ಆ್ಯಕ್ಚುಲಿ ವಾಶ್ರೂಮಲ್ಲಿ ನಾವು ಎಲ್ಲ ಕಡೆ ಇರುತ್ತಲ್ವ, ಆ ಥರ ಇರುತ್ತೆ. ವಾಶ್ರೂಮಲ್ಲಿ ಬೇಡ ಅಂತ ರೂಮ್ ಕೇಳೋಕ್ಕೆ ಹೋಗಿದ್ದಕ್ಕೆ ಅವರು 6,000 ಹೇಳಿದ್ರು. ನಾವು ಇನ್ನು 2 ಅವರ್ಸ್ಗೆಲ್ಲ 6,000 ಪೇ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ವಾಶ್ರೂಮಲ್ಲೇ ಬಟ್ಟೆ ಚೇಂಜ್ ಮಾಡ್ಕೋತೀವಿ ಅಂತ ವಾಪಸ್ ಬಂದ್ವಿ. ಸೊ ನೋಡಿ, ಇದು ಒಂದು ಕಡೆ ಬ್ಯಾಕ್ ಸೈಡಿಂದ ಹೋಗುವಂಥದ್ದು ಇದು. ಗೈಸ್, ಇಲ್ಲಿ ಡೇ ಔಟ್ ಎಲ್ಲ ಹೋದರೆ ನಾವು ಆ ಪ್ಲೇಸ್ನೆಲ್ಲ ಕವರ್ ಮಾಡೋಕ್ಕೆ ಆಗಲ್ಲ. ಸ್ಟೇಗಂತ ಹೋಗಬೇಕು. ಒಂದಿನ ಸ್ಟೇಗಂತ ಹೋದರೆ ಫುಲ್ಲು ರೆಸಾರ್ಟ್ ನೋಡಿಕೊಂಡು ಎಲ್ಲ ಎಂಜಾಯ್ ಮಾಡಿಕೊಂಡು ಬರ್ಬೋದು. ನೋಡಿ ಎಷ್ಟು ಗ್ರೀನರಿ ಆಗಿದೆ ಇವಾಗ ಫುಲ್ಲು. ಅಂದರೆ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೋಗಿದ್ದೀವಿ. ತುಂಬಾ ಬಿಸಿಲಿತ್ತು, ಆದರೂ ಕೂಡ ಸ್ವಲ್ಪ ನೋಡ್ಕೊಬಂದ್ವಿ, ಜಾಸ್ತಿ ನೋಡಿಲ್ಲ. ಔಟ್ಡೋರ್ ಗೇಮ್ಸ್ ಎಲ್ಲ ನಾವು ನೋಡೋಕ್ಕೆ ಹೋಗಿಲ್ಲ, ಸ್ವಲ್ಪ ದೂರ ಇತ್ತು, ಅದಕ್ಕೆ ಟೈಮ್ ಬೇರೆ ಇರಲಿಲ್ಲ ಫೋಟೋಶೂಟ್ ಮಾಡಬೇಕು ಅಂತ. ನಾವು ಅಷ್ಟೊಂದೆಲ್ಲ ಏನು ಕವರ್ ಮಾಡೋಕ್ಕಾಗಿಲ್ಲ.
I never thought I'd feel like this. Yeah. I never thought I'd feel like this. Ooh, never thought I could. Yeah. I never thought I'd be on my shit, be on my. I'm spending my time in love like I should. No more struggling, I'm all good. Yeah. I never thought I'd feel like this. Feel like, feel like this. Feel like, I never thought I'd feel like this. Feel like, feel like this. Feel like, I never thought I'd feel like this. I never thought I'd feel like this. Ooh, I never thought I could. Yeah. I never thought I'd be on my shit, be on my. I'm spending my time in love like I should. No more struggling, I'm all good. Yeah. I never thought I'd feel, I never thought I'd feel like.
Feel like, feel like this. Feel like I never thought I'd feel like this. Feel like, feel like this. Feel like, feel like. I'm spending my time in love like I should. No more struggling, I'm all good. Yeah. I never thought I'd feel like. I never thought I'd feel like this. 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 I feel like this. Yeah. I never thought I'd feel like this. Ooh, never thought I could. Yeah. I never thought I'd be on my shit, be on my. I'm spending my time in love like I should. No more struggling, I'm all good. Yeah. I never thought I'd feel. I never thought I'd feel like this. Feel like, feel like this. Feel like I never thought I'd feel like this. Feel like, feel like this. Feel like I never thought I'd feel like this. I never thought I'd feel like this. Ooh, never thought I could.
ಫ್ರೆಂಡ್ಸ್, ಈ ಸಿಚುವೇಶನ್ ಬಗ್ಗೆ ಅಂತೂ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೇಬೇಕು, ಯಾಕಂದರೆ ಅಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಇವಾಗ ನಾವು ಅದೆಲ್ಲ ಸುತ್ತಾಡಿಕೊಂಡು, ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಹೋದವರು ಸುತ್ತಾಡಿಕೊಂಡು ಮತ್ತೆ ಬಂದಿರೋದು. ಯಾಕಂದರೆ ನಮ್ಮ ಹತ್ರ ಫೋಟೋಶೂಟ್ಗೆ ಅಂತ ತಗೊಂಡಿದ್ದಂಥ ಕಾಸ್ಟ್ಯೂಮ್ಸ್ ಎಲ್ಲ ಇತ್ತಲ್ವ, ಸೊ ಅದನ್ನೆಲ್ಲ ಎಲ್ಲಿ ತಗೊಂಡೋಗಿ ಇಡೋದು ಅಂತ ಕೇಳೋಕ್ಕೆ ಹೋಗ್ತಾ ಇರುವಂಥ ವಿಡಿಯೋ ಇದು. ಇಲ್ಲಿ ನಾವು ಮಾತ್ರನೇ ಇರೋದು, ನಮ್ಮ ಮುಂದೆ ಇರುವಂಥ ಅವರೆಲ್ಲರೂ ಕೂಡ ರೆಸಾರ್ಟಲ್ಲಿ ಕೆಲಸ ಮಾಡುವಂಥವ್ರೇನೆ. ಸೊ ಇದೆಲ್ಲ ನೋಡಿಕೊಂಡು ಹೋಗ್ತೀವಿ ರಿಸೆಪ್ಷನ್ ಹತ್ರ. ಗಾಯ್ಸ್, ನನ್ನ ಮಾತ್ರ ನೋಡೋಕ್ಕಾಗಲ್ಲ, ಅಷ್ಟು ದಪ್ಪ ಆಗಿದ್ದೀನಿ. ನನಗೆ ವಿಡಿಯೋ ನೋಡ್ತಿದ್ರೇ ಗೊತ್ತಾಗ್ತಿದೆ ಎಷ್ಟು ದಪ್ಪ ಕಾಣಿಸ್ತಾ ಇದ್ದೀನಿ ಅಂತ. ಆವಾಗ ನಾನು ಪ್ರೆಗ್ನೆನ್ಸಿಯಲ್ಲಿ 83 kg ಆಗಿದ್ದೆ ಫೈನಲಾಗಿ. ಸೊ ನಾನು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ಎಷ್ಟು kg ಇದ್ದೆ ನಾನು ಪ್ರೆಗ್ನೆನ್ಸಿ ಲಾಸ್ಟಲ್ಲಿ. ಹಾಗೆ ಡೆಲಿವರಿ ಆದಮೇಲೆ ಎಷ್ಟು kg ಕಮ್ಮಿ ಆಗಿದ್ದೀನಿ ಅಂತ ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ವೀಡಿಯೋ ಮಾಡಿ ಹಾಕ್ತೀನಿ. ಬಟ್ ಈ ವಿಡಿಯೋದಲ್ಲಂತೂ ನೋಡೋಕ್ಕೆ ಆಗ್ತಿಲ್ಲ ನನ್ನನ್ನು ನಾನೇ, ಅಷ್ಟು ದಪ್ಪ ಇದ್ದೀನಿ. ಆಫ್ಟರ್ ಡೆಲಿವರಿ ಅಷ್ಟು ವೆಯ್ಟ್ ಲಾಸ್ ಆಗ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ಸ್ವಲ್ಪ ಭಯ ಆಗಿಬಿಟ್ಟಿತ್ತು ನನಗೆ, ಇಷ್ಟು ದಪ್ಪ ಹಿಂಗೆ ಇದ್ಬಿಡ್ತೀನೇನೋ ಅಂತ. ಈ ವಿಚಾರದ ಬಗ್ಗೆ ನಾನು ನೆಕ್ಸ್ಟ್ ವ್ಲಾಗ್ ಹಾಕ್ತೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನೋಡಿ, ಇಷ್ಟು ಲಗೇಜ್ ತಗೊಂಡು ಹೋಗ್ತಾ ಇದ್ದೀವಿ ಫೋಟೋಶೂಟ್ಗೆ ಅಂತ. ಒಂದು ಕ್ಯಾಮ್ರಾ ಮತ್ತು ಸುನೀಲ್ ತಗೊಂಡಿರುವಂಥದ್ದು, ನಂದು ಡ್ರೆಸ್ಸಸ್, ಅದು ಎರಡೇ ಡ್ರೆಸ್ ಇರೋದು ಅದರಲ್ಲಿ. ಸೊ ಆ ಡ್ರೆಸ್ಸು ಮತ್ತು ಇವು ಸೂರಜ್ದು ಒಂದು ಸ್ವಲ್ಪ ಬಟ್ಟೆ. ಅಷ್ಟು ತಗೊಂಡೋಗೋದಕ್ಕೆ ಅವ್ರು ನೋಡಿದ್ರೆ ಏನಂತಾರೆ ಗೊತ್ತಿಲ್ಲ ಅಂತ ನಕ್ಕೊಂಡು ಹೋಗ್ತಾ ಇದ್ವಿ. ಯಾಕಂದರೆ ಹೋಗಿರೋದೇ ಡೇ ಔಟು, ಅದರಲ್ಲಿ ಕೂಡ 3 ಗಂಟೆ ಆಗೋಗಿದ್ದೆ. ಏನು ಫೋಟೋ ಶೂಟ್ ಮಾಡ್ತೀವೋ ಏನೋ ನಮಗೂ ಗೊತ್ತಿರಲಿಲ್ಲ. ಇಷ್ಟೆಲ್ಲ ಬ್ಯಾಗ್ಸ್ ನೋಡಿದ ತಕ್ಷಣ ಅವರೇ ಶಾಕ್ ಆಗಿಬಿಡ್ಬೇಕು ರಿಸೆಪ್ಷನ್ ಇರುವಂಥವ್ರು. ನಾವೇ ಅದನ್ನು ಮಾತಾಡಿಕೊಂಡು ನಕ್ಕೊಂಡು ಹೋಗ್ತಾ ಇದ್ವಿ. ಸೊ ಅವ್ರನ್ನ ಕೇಳಿದ್ವಿ, ಅಲ್ಲಿ ನಿಮಗೆ ಲಾಕರ್ಸ್ ಕೊಡ್ತಾರೆ ವಾಶ್ರೂಮ್ ಹತ್ರ, ನೀವು ಅಲ್ಲೇ ಇಟ್ಕೋಬೋದು ಅಂತ ಹೇಳಿದ್ರು. ಅವ್ರು ಈ ಲಗೇಜ್ ಎಲ್ಲ ನೋಡಿಬಿಟ್ಟು ಆಮೇಲೆ ರೂಮ್ ಸಜೆಷನ್ ಮಾಡಿದ್ರು, ನೀವೊಂದು ರೂಮ್ ತಗೋಬೋದು ಫೋಟೋಶೂಟ್ಗಂದರೆ, ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಳ್ಳೋದಕ್ಕೆ ರೂಮ್ ತಗೋಬೋದು ಅಂತ. ಸರಿ ಅಂದ್ಬಿಟ್ಟು ಅದನ್ನು ಕೂಡ ಯೋಚನೆ ಮಾಡಿದ್ವಿ, ರೂಮ್ ತಗೊಳ್ಳೋಣ ಅಂತ. ಅವರು ಅವ್ರ ಹತ್ರ ಮಾತಾಡ್ತಾಯಿದ್ರು ಎಷ್ಟಾಗುತ್ತೆ ಏನು ಅಂತೆಲ್ಲನೂ. ಹೇಳಿದ್ನಲ್ಲ ಗೈಸ್, ಅವರು ರೂಮ್ ಕೇಳಿದ್ದಕ್ಕೆ 6,000 ಹೇಳಿದ್ರು. ಅಂದರೆ ಕಪಲ್ಗೆ 6,000 ಅಂತ, ನೀವು ಎಷ್ಟು ಅವರ್ ಆದರೂ ಇರು ಪರವಾಗಿಲ್ಲ, 6,000 ಕೊಡಿ ಅಂತ. ಸುಮ್ಮನೆ ನಾವು ಇರೋದೇ ಇನ್ನು 2 ಅವರ್ಸ್ಗೆ, ಅದು ಫೋಟೋ ಶೂಟ್ ಮಾಡ್ತಾ ಇರ್ತೀವಿ, ಸುಮ್ಮನೆ ಅಲ್ಲಿ ರೂಮ್ ತಗೊಂಡು ವೇಸ್ಟ್ ಅಲ್ವಾ, 6,000 ಏನಕ್ಕೆ ಪೇ ಮಾಡೋದು ಅಂತ ನಾವು ರೂಮ್ ತಗೊಂಡಿಲ್ಲ. ವಾಶ್ರೂಮ್ಗೆ ಫಿಕ್ಸ್ ಆದ್ವಿ. ವಾಶ್ರೂಮಲ್ಲೇ ಚೆನ್ನಾಗಿತ್ತು, ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದಕ್ಕೆ ರೂಮೆಲ್ಲ ಇತ್ತು. ಕಾರಲ್ಲೇ ನಾವು ಲಗೇಜ್ ಇಟ್ಕೊಂಡು ವಾಶ್ರೂಮಲ್ಲಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಫೋಟೋ ಶೂಟ್ ಮಾಡಿಕೊಂಡು 7 ಓ ಕ್ಲಾಕ್ ಆಗಿಬಿಟ್ಟಿತ್ತು ಮನೆಗೆ, ಅಂದರೆ ರೆಸಾರ್ಟ್ ಬಿಡೋಷ್ಟೊತ್ತಿಗೆ. ಇನ್ನೊಂದು ಗೈಸ್, ಅಲ್ಲಿ ನಾವು ಫೋಟೋಶೂಟ್ ಮಾಡ್ಕೊಳ್ಳೋವಾಗ ವೀಡಿಯೋಸ್ ಯಾವುದು ಮಾಡಿಲ್ಲ, ಯಾಕಂದರೆ ಟೈಮ್ ಆಗಿಬಿಟ್ಟಿತ್ತು. ನಾವು ಫೋಟೋಸ್ ಇಟ್ಕೊಳ್ಳೋದ್ರಲ್ಲಿ ಒಂದು ವೀಡಿಯೋ ಕೂಡ ಮಾಡಿಲ್ಲ ನಾವು. ಸೊ ಫೋಟೋಸ್ ಇದೆ, ಫೋಟೋಸ್ನ ನಾನು ಶೇರ್ ಮಾಡ್ತೀನಿ ನೋಡಿ.
Time ಬೇರೆ ಆಗ್ಬಿಟ್ಟಿತ್ತಲ್ವ, ನಾವು ಫೋಟೋಶೂಟ್ ಮಾಡೋಕ್ಕೆ ಹೋದಾಗ ಡೇ ಔಟ್ಗೆ 1500ಗೆ ಇಷ್ಟೆಲ್ಲ ಫೆಸಿಲಿಟೀಸ್ ನಿಮ್ಗೆ ಸಿಗುತ್ತೆ ಅಂತ ಏನೋ ಗೊತ್ತಿಲ್ಲ. ಅವರು ಫೋಟೋಶೂಟ್ ಮಾಡೋಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಕೇಳಿದ್ರು. ಬಟ್ ನಾವು 2000 ಏನೋ ಕೊಟ್ಟಿದ್ದೀವಿ ಅನಿಸುತ್ತೆ. ಅದು ಕೊಟ್ಟಿದ್ದಕ್ಕೂ ವರ್ತಿದೆ. ಆಮೇಲೆ ನಮಗೆ ಫುಡ್ ವಿಚಾರಕ್ಕೆ ಬಂದರೆ ಮಾತ್ರ ಫುಡ್ಡಲ್ಲಿ ಏನು ಮಾತಾಡೋಂಗೆ ಇಲ್ಲ ಗೈಸ್. 1500ಗೆ ನಾವು ಫುಡ್ಡೇ ತಿಂದಿರ್ಬೋದು, ಅಷ್ಟು ಚೆನ್ನಾಗಿ ಕ್ವಾಲಿಟಿ ಕ್ವಾಂಟಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ನೋಡ್ತಿರ್ಬೋದು ಎಷ್ಟೆಲ್ಲ ಕೊಟ್ಟಿದ್ದಾರೆ ಫುಡ್ಡು ಅಂದ್ಬಿಟ್ಟು. ಟೇಸ್ಟ್ ವಿಚಾರಕ್ಕೆ ಬಂದರೆ ಸೂಪರಾಗಿತ್ತು, ಟೇಸ್ಟ್ ಕೂಡ ಅಷ್ಟೇ. ಇದು ಲಂಚ್ ನಮಗೆ ಕೊಟ್ಟಿದ್ದು. ನಾವು ಹೋಗಿದ ತಕ್ಷಣವೇ ಸುತ್ತಾಡ್ಕೊ ಬಂದ್ವಲ್ಲ, ಆಮೇಲೆ ಲಂಚ್ ಮಾಡಿಬಿಟ್ಟು ಆಮೇಲೆ ಫೋಟೋಶೂಟ್ಗೆ ಹೋಗಿದ್ದು. ಕ್ವಾಂಟಿಟಿ ಮಾತ್ರ ಜಾಸ್ತಿ ಕೊಡ್ತಾಯಿದ್ರು ಫ್ರೆಂಡ್ಸ್. ಒಂದು ಬೌಲಲ್ಲಿ ಕೊಟ್ಟಿದ್ದಂಥದ್ದು ನಾವು 4 ಜನ ತಿಂತಾಯಿದ್ವಿ, ಅಷ್ಟು ಜಾಸ್ತಿ ಕೊಟ್ಟಿದ್ದರು. ನಾವೇ ಎಲ್ಲರಿಗೂ ಒಂದೊಂದು ಕಪ್ಪಲ್ಲಿ ಕೊಡ್ತಾಯಿದ್ರು, ಅಂದರೆ ಬೌಲಲ್ಲಿ ನಾವು ಬೇಡ ಅಂದ್ಬಿಟ್ಟು ಒಂದೇ ಈಸ್ಕೊಂಡಿದ್ವಿ 4 ಜನಕ್ಕೂ, ಅದೇನೇ ಜಾಸ್ತಿ ಆಯ್ತು ನಮಗೆ. ಫಿಶ್ ಕರಿನೂ ಕೊಟ್ಟಿದ್ದರು, ಹಾಗೆ ಬೆಂಡೆಕಾಯಿ ಪಲ್ಯ ಕೊಟ್ಟಿದ್ದರು, ಹಾಗೆ ನೋಡಿ ಪಾಲಕ್ ಪನ್ನೀರು, ರೋಟಿ ಮತ್ತು ದಾಲು, ಬಿರಿಯಾನಿ ಕೊಟ್ಟಿದ್ದರು. ಎಷ್ಟು ಚೆನ್ನಾಗಿರೋ ಫುಡ್ ಕೊಟ್ಟಿದ್ರು ಅಂದರೆ ನಾವು 1500 ಪೇ ಮಾಡಿದ್ವಲ್ಲ, ಈ ಊಟದಲ್ಲೇ ಆಗೋಗಿರುತ್ತೆ, ಅಷ್ಟು ಚೆನ್ನಾಗಿತ್ತು ಫುಡ್ಡು. ಎಲ್ಲ ಎರಡೆರಡು ತಂದು ಇಡ್ತಾಯಿದ್ರು. ಅಂದರೆ ಪಾಲಕ್ ಪನ್ನೀರ್ ಇದೆಲ್ಲ ಆ ಥರ ಒಂದು ರೆಸಿಪಿನ ಎರಡೆರಡು ಬೌಲಲ್ಲಿ ಕೊಡ್ತಿದ್ರು. ನಾವು ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಒಂದು ಬೌಲ್ ಈಸ್ಕೊಂಡು ಒಂದು ಬೌಲ್ ಅವ್ರಿಗೇ ಕೊಟ್ಬಿಡ್ತಿದ್ವಿ. ನೋಡಿ ಫಿಶ್ ಕರಿನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಹಾಗೆ ಎಲ್ಲ ತಿಂದು ಐಸ್ ಕ್ರೀಮ್ ತಿಂದು ನಮ್ಮ ಲಂಚ್ನ ಮುಗಿಸಿದ್ವಿ. ಅದಾದಮೇಲೆ ಹೋಗಿ ರೆಡಿಯಾಗಿ ಫೋಟೋಶೂಟ್ ಎಲ್ಲ ಮಾಡಿ ಆಮೇಲೆ ಇದು ಲಾಸ್ಟಲ್ಲಿ ಮನೆಗೆ ಬರೋವಾಗ ಒಂದೆರಡು ವೀಡಿಯೋಸ್ ಮಾಡಿಕೊಂಡು ಮನೆಗೆ ಬಂದ್ವಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ಇಷ್ಟ ಆದರೆ ಈ ರೆಸಾರ್ಟ್ಗೆ ಹೋಗಿ ಎಂಜಾಯ್ ಮಾಡಿ ಫ್ಯಾಮಿಲಿ ಜೊತೆ, ತುಂಬಾ ಚೆನ್ನಾಗಿದೆ. ಮುಂದೆ ಇನ್ನೂ ಚೆನ್ನಾಗಿರೋಂಥ ರೆಸಾರ್ಟ್ಸ್ಗೆಲ್ಲ ಹೋದಾಗ ವೀಡಿಯೋಸ್ ಹಾಕ್ತಾ ಇರ್ತೀನಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ತಗೊಂಡಿದ್ದಂಥ ಫೋಟೋಸ್ನ ಶೇರ್ ಮಾಡ್ತೀನಿ ನೋಡಿ. ಬಾಯ್ ಬಾಯ್.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
On we'll go. Finding life along the way, melodies we haven't played. No, I don't want no rest. Echoing around these walls, fighting to create a song. I don't wanna miss a beat. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on.